ಸತತ ಹನ್ನೆರಡು ಗಂಟೆಗಳ ಕಾಲ ಹೊತ್ತಿ ಉರಿದ ಗೋದಾಮು, ಅರವತ್ತಕ್ಕೂ ಹೆಚ್ಚು ಅಗ್ನಿಶಾಮಕ ಟ್ಯಾಂಕರ್ಗಳಿಂದ ಬೆಂಕಿ ನಂದಿಸುವ ಕಾರ್ಯ. ಅಡಕಮಾರ್ನಹಳ್ಳಿಯ ಶೆಲ್ ಆಯಿಲ್ ಗೋದಾಮು ಸಂಪೂರ್ಣ ಕರಕಲು. ಬೆಂಕಿಯ ಕೆನ್ನಾಲಿಗೆಗೆ ಕೃಷ್ಣಪ್ಪಗೆ ಸೇರಿದ ಗೋದಾಮು ಸುಟ್ಟು ಕರಕಲು. ಸತತ ಹನ್ನೆರಡು ಗಂಟೆಗಳಿಂದ ಬೆಂಕಿ ನಂದಿಸುವ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡು ಸಿಬ್ಬಂದಿ ಪ್ರಾಣ ಪಣಕ್ಕಿಟ್ಟು ಬೆಂಕಿ ನಂದಿಸಿದ್ದಾರೆ ಸಿಬ್ಬಂದಿಗಳು. ನೀರಿನ ಕೊರತೆಯಿಂದಾಗಿ ಬೆಂಕಿ ನಂದಿಸಲು ಪರದಾಡಿದ್ದಾರೆ ಸಿಬ್ಬಂದಿಗಳು. ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಸದ್ಯ ಪ್ರಕರಣ ದಾಖಲಿಸಿ ತನಿಖೆ ಮುಂದುವರೆಸಿದ್ದಾರೆ ಮಾದನಾಯಕನಹಳ್ಳಿ ಪೊಲೀಸ್.
ಆರ್ತ ಅಣ್ಣ.